ರಾಷ್ಟ್ರೀಯ ಅಂಧತ್ವ ನಿಯಂತ್ರಣಾ ವಿಭಾಗ ಹಾಗೂ ಚಾಮರಾಜನಗರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ತಾಲೂಕಿನ ಯಡಬೆಟ್ಟ ಗ್ರಾಮದಲ್ಲಿ ರಾಷ್ಟ್ರೀಯ ಅಂಧತ್ವ ನಿಯಂತ್ರಣ ಕಾರ್ಯಕ್ರಮದಡಿ ನೇತ್ರದಾನ ಪಾಕ್ಷಿಕ ಕಾರ್ಯಕ್ರಮವನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾ ಚಿದಂಬರ ಉದ್ಘಾಟಿಸಿದರು. ಚಾಮರಾಜನಗರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಡೀನ್ ಹಾಗೂ ನಿರ್ದೇಶಕ ಡಾ ಮಂಜುನಾಥ್, ಪ್ರಾಂಶುಪಾಲ ಡಾ ಅಜಯ್, ಡಾ ಮಹೇಶ್, ಸ್ಥಾನಿಕ ವೈದ್ಯಾಧಿಕಾರಿ ಮಹೇಶ್, ನೇತ್ರ ವಿಭಾಗದ ಮುಖ್ಯಸ್ಥ ಡಾ ಮಹೇಶ್ವರ್, ರಾಷ್ಟ್ರೀಯ ಅಂಧತ್ವ ನಿಯಂತ್ರಣ ನೇತ್ರದಾನ ಪಾಕ್ಷಿಕ ಕಾರ್ಯಕ್ರಮಾಧಿಕಾರಿ ಡಾ ಚಂದ್ರಶೇಖರ್ ಸೇರಿದಂತೆ ಹಿರಿಯ ವೈದ್ಯರು ಉಪಸ್ಥಿತರಿದ್ದರು. ಬಳಿಕ ಡಾ ಚಿದಂಬರ, 19ನೇ ಶತಮಾನದಿಂದಲೂ ನೇತ್ರದಾನ ಚಾಲ್ತಿಯಲ್ಲಿದ್ದು ತನ್ನದೇ ಪ್ರಾಮುಖ್ಯತೆ ಹೊಂದಿದೆ.
ಏನು ಮಣ್ಣಲ್ಲಿ
ಮರಣದ ನಂತರ ನೇತ್ರದಾನ ಮಾಡುವ ಮೂಲಕ ಮತ್ತೊಬ್ಬರ ಜೀವನ ಬೆಳಕಾಗಲು ಕೈಜೋಡಿಸಬೇಕು. ವಿದ್ಯಾರ್ಥಿಗಳು ಸಮಾಜದ ಪ್ರತಿಯೊಬ್ಬರಿಗೂ ಈ ಕುರಿತು ಅರಿವು ಮೂಡಿಸಬೇಕು ಎಂದರು.
ಆ ರೀತಿ ರಕ್ತದಾನ ಮಾಡುವಂಥದ್ದಾಗ್ಬೋದು, ನೇತ್ರದಾನ ಮಾಡುವಂಥದ್ದಾಗ್ಬೋದು, ದೇಹದಾನ ಮಾಡುವಂಥದ್ದಾಗ್ಬೋದು. ಅದೆಲ್ಲದಕ್ಕಿಂತ ಹೊಸದಾಗಿ ಅಂದ್ರೆ ನಾವೆಲ್ ಆಗಿ ಈಗ ನಾವು ಥಿಂಕ್ ಮಾಡ್ತಾ ಇರೋಂಥದ್ದು ಅಂಗಾಂಗ ದಾನ ಮಾಡುವಂಥದ್ದು.
We are lucky.
doctor Manjunath, ಕಣ್ಣುಗಳು ಮಾನವನ ಆತ್ಮದ ಬಿಂಬವಾಗಿದ್ದು ಈ ಅಂಗವನ್ನು ಸಂರಕ್ಷಿಸಬೇಕು. ಸಾವಿನ ನಂತರ ನೇತ್ರದಾನ ಮಾಡಬೇಕು. ನೇತ್ರದಾನ ಪ್ರತಿಯೊಂದು ಕುಟುಂಬದ ಸಂಪ್ರದಾಯವಾಗಬೇಕು ಎಂದರು.
Slogan for this. I think slogan ಎಲ್ಲ ಇದೆ ಅನ್ಸುತ್ತೆ. Everybody, I think they have taken the slogan, what is to be done. WHO slogan of the ನೇತ್ರದಾನ ನಮ್ಮ ಕುಟುಂಬದ ಸಂಪ್ರದಾಯವಾಗಲಿ, it should be habit should have ಏನು ಹೇಳ್ತಾರೆ, ಒಂದು ಕಸ್ಟಮ್ಸ್ ಆಗಲಿ ಅಂತ ಮಾಡ್ತಿದ್ದೀವಿ.
ಡಾ ಚಂದ್ರಶೇಖರ್, ಆಗಸ್ಟ್ 25ರಿಂದ ಸೆಪ್ಟೆಂಬರ್ 8ರವರೆಗೆ ನೇತ್ರದಾನ ಪಾಕ್ಷಿಕ ಕಾರ್ಯಕ್ರಮ ಆಚರಿಸಿಕೊಂಡು ಬರಲಾಗುತ್ತಿದೆ. ಸರ್ಕಾರದಿಂದ ನೇತ್ರದಾನ ಸಂಬಂಧ ವೆಬ್ಸೈಟ್ ತೆರೆಯಲಾಗಿದ್ದು ಪ್ರತಿಯೊಬ್ಬರೂ ನೋಂದಣಿ ಮಾಡಿಕೊಳ್ಳಬೇಕು ಎಂದರು.
ಲಕ್ಷಗಟ್ಟಲೆ ಡಿಮ್ಯಾಂಡ್ ಇದೆ, ಬಟ್ ಅದನ್ನ ನಾವು ತುಂಬ್ತಾ ಇರೋಂಥದ್ದು ಸಾವಿರಗಟ್ಟಲೆ ಇದಾವೆ ಅಷ್ಟೇ. ಸೊ ಈ ಸಾವಿರಗಟ್ಟಲೆ ಇರೋದನ್ನ ಲಕ್ಷಗಟ್ಟಲೆಗೆ ತಗೊಂಡೋಗ್ಲಿಕ್ಕೆ ಸೊ ಈ ತರದೊಂದು ಫೋರ್ಟ್ ನೈಟ್ ಆಚರಣೆಗಳು ಬೇಕಾಗ್ತವೆ.